Honnavara ತಾಲೂಕಿನ ಕವಲಕ್ಕಿಯ ಶ್ರೀ ಮಹಾಸತಿ ದೇವಸ್ಥಾನದ ಸಭಾಭವನದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ವತಿಯಿಂದ ಮೇ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ವಿಚಾರ ಸಂಕಿರಣ, ಗೋಷ್ಠಿ, ತಾಳಮದ್ದಲೆ ಹಾಗೂ ಯಕ್ಷಗಾನ ಪ್ರದರ್ಶನ ಕಾರ್ಯಕ್ರಮ ನಡೆಯಲಿದೆ ಎಂದು ಅಕಾಡೆಮಿಯ ಸದಸ್ಯ ಸಂಚಾಲಕ ವಿದ್ಯಾಧರ ರಾವ್ ಜಲವಳ್ಳಿ ಹೇಳಿದರು.
ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಅಕಾಡೆಮಿಯು ಹೊಸ ಸದಸ್ಯರೊಳಗೊಂಡು ಅಕಾಡೆಮಿಯ ಅಧ್ಯಕ್ಷರಾದ ತಲ್ಲೂರು ಡಾಕ್ಟರ್ ಶಿವರಾಮ್ ಶೆಟ್ಟಿ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸಿ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮ ನಡೆಸಲಾಗಿದೆ. ಅಂತೆಯೇ ಕವಲಕ್ಕಿಯಲ್ಲಿಯೂ ಯಕ್ಷಗಾನಕ್ಕೆ ಸಂಬಂಧಿಸಿದ ಕಾರ್ಯಕ್ರಮ ಸಂಯೋಜಿಸಲಾಗಿದೆ. ಇದು ಯಾವುದೇ ಸಂಸ್ಥೆಯಿಂದ ನಡೆಯುತ್ತಿರುವ ಕಾರ್ಯಕ್ರಮವಲ್ಲ, ಸಂಪೂರ್ಣ ಯಕ್ಷಗಾನ ಅಕಾಡೆಮಿಯಿಂದಲೇ ನಡೆಯುತ್ತಿರುವಂತದ್ದು ಎಂದು ಹೇಳಿದರು.
ನಮ್ಮೇ ಅಕಾಡೆಮಿಯು ಹೊಸ ಸದಸ್ಯರನ್ನು ಒಳಗೊಂಡು ಕಾರ್ಯನಿರ್ವಹಿಸುತ್ತಾ ಈಗಾಗಲೇ ಒಂದು ವರ್ಷ ಕಳೆದಿದೆ. ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯಲ್ಲಿ ಅಕಾಡೆಮಿಯ ವತಿಯಿಂದ ಅಪೂರ್ವವಾದಂಥ ಕಾರ್ಯಕ್ರಮವನ್ನು ಖನ ಅಧ್ಯಕ್ಷರಾದಂಥ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿಯವರ ನಿರ್ದೇಶನದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಕಳೆದ ತಿಂಗಳು ಸಿರ್ಸಿಯಲ್ಲಿ ನಿರ್ಮಲಾ ಹೆಗಡೆ ಗೋಳಿಕೊಪ್ಪ ಇವರ ಸಂಯೋಜನೆಯಲ್ಲಿ ನಮ್ಮ ಅಕಾಡೆಮಿಯ ಆಶ್ರಯದಲ್ಲಿ ಕಾರ್ಯಕ್ರಮ ನಡೆದಿತ್ತು. ಈಗ ನಾಡಿದ್ದು ಮೇ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ತಾರೀಕು ಭಾನುವಾರ ಮತ್ತು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಎರಡೂ ದಿವಸವೂ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮವನ್ನು ನಾವು ಸಂಯೋಜಿಸಿದ್ದೇವೆ. ಈ ಕಾರ್ಯಕ್ರಮ ಯಾವುದೇ ಸಂಸ್ಥೆಯ ವತಿಯಿಂದ ನಡೀತಾ ಇಲ್ಲ. ಸಂಪೂರ್ಣವಾಗಿ ಈ ಕಾರ್ಯಕ್ರಮದ ಹೊಣೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ವತಿಯಿಂದಲೇ ನಡೀತಾ ಇರುವುದು. ಸದಸ್ಯ ಸಂಚಾಲಕನಾಗಿ, ಅಕಾಡೆಮಿಯ ಸದಸ್ಯನಾಗಿ ಈ ಕಾರ್ಯಕ್ರಮದ ಹೊಣೆಗಾರಿಕೆ ನಾನು ವಹಿಸಿಕೊಂಡಿದ್ದೇನೆ. ಆ ದಿವಸದ ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಉದ್ಘಾಟನಾ ಸಮಾರಂಭ. ಉದ್ಘಾಟಕರಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಯಕ್ಷಗಾನದ ಹಿರಿಯ ಕಲಾವಿದರು ಬಳ್ಕೂರು ಕೃಷ್ಣಯಾಜಿಯವರು ಭಾಗವಹಿಸ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿಯವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕಪ್ಪೆಕೆರೆ ಸುಬ್ರಾಯ ಭಾಗವತರು, ಕಡತೋಕ ಗೋಪಾಲಕೃಷ್ಣ ಭಾಗವತರು, Venkataramana V Hegde, Shrikumar road lines Kavalakki, Narayanayaji Salebailu, ತಾಳೆಮದ್ದಲೆ ತಾಳಮದ್ದಲೆಯ ಅರ್ಥಧಾರಿಗಳು, ಹಾಗೆಯೇ ಶ್ರೀಮತಿ ನಿರ್ಮಲಾ ಮಂಜುನಾಥ್ ಹೆಗಡೆ ಗೋಳಿಕೊಪ್ಪ ಇವರೆಲ್ಲ ಭಾಗವಹಿಸ್ತಾ ಇದ್ದಾರೆ.
ಮೇ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಯಕ್ಷಗಾನ ಕಲಾವಿದರಾದ ಬಳ್ಕೂರು ಕೃಷ್ಣಯಾಜಿ ಕಾರ್ಯಕ್ರಮ ಉದ್ಘಾಟಿಸುವರು. ಅಕಾಡೆಮಿಯ ಅಧ್ಯಕ್ಷರಾದ ತಲ್ಲೂರು ಡಾಕ್ಟರ್ ಶಿವರಾಮ್ ಶೆಟ್ಟಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಹಿರಿಯ ಯಕ್ಷಗಾನ ಭಾಗವತ್ ಕಪ್ಪೆಕೆರೆ ಸುಬ್ರಾಯ್ ಭಾಗವತರು, ಯಕ್ಷರಂಗ ಮಾಸಪತ್ರಿಕೆಯ ಸಂಪಾದಕ ಕಡ್ತೂಕ ಗೋಪಾಲಕೃಷ್ಣ ಭಾಗವತರು, ಅತಿಥಿಗಳಾಗಿ ಎಸ್ಆರ್ಎಲ್ ಸಮೂಹ ಸಂಸ್ಥೆ ಮಾಲೀಕ ವೆಂಕಟರಮಣ ಹೆಗಡೆ, ತಾಳಮದ್ದಲೆ ಅರ್ಥಧಾರಿ ನಾರಾಯಣಯಾಜಿ ಸಾಲೆಬೈಲು, ಯಕ್ಷಗಾನ ಕಲಾವಿದರಾದ ನಿರ್ಮಲಾ ಹೆಗಡೆ ಗೋಳಿಕೊಪ್ಪ ಪಾಲ್ಗೊಳ್ಳುವರು. ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಜಾಂಬವತಿ ಕಲ್ಯಾಣ ಮಕ್ಕಳ ಯಕ್ಷಗಾನ, ಮಧ್ಯಾಹ್ನ ಎರಡರಿಂದ ವಿಚಾರ ಸಂಕಿರಣ, ಯಕ್ಷಗಾನ ಕ್ಷೇತ್ರದ ಇತ್ತೀಚಿನ ಸ್ಥಿತ್ಯಂತರಗಳು ಹಾಗೂ ಸವಾಲುಗಳ ಕುರಿತು ಗೋಷ್ಠಿ, ಸಂಜೆ ಐದು ಗಂಟೆಗೆ ಸುಧನ್ವ ಮೋಕ್ಷ ಮಹಿಳಾ ಯಕ್ಷಗಾನ ಪ್ರಸಂಗ ನಡೆಯಲಿದೆ. ಮೇ ಇಪ್ಪತ್ತಾರರಂದು ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಯಕ್ಷಗಾನ ಪ್ರಾತ್ಯಕ್ಷಿಕೆ, ಮಧ್ಯಾಹ್ನ ಹನ್ನೆರಡರಿಂದ ಯಕ್ಷಗಾನ ಸಂಪ್ರದಾಯ ಮತ್ತು ಆಧುನಿಕತೆ ಕುರಿತ ವಿಚಾರಗೋಷ್ಠಿ, ವಿಚಾರ ಮಂಥನ, ಮಧ್ಯಾಹ್ನ ಎರಡರಿಂದ ತಾಳಮದ್ದಲೆ, ಸಂಜೆ ಐದರಿಂದ ಸಮಾರೋಪ ಸಮಾರಂಭ, ಸಂಜೆ ಆರು ಗಂಟೆಗೆ ಸುದರ್ಶನ ವಿಜಯ ಯಕ್ಷಗಾನ ನಡೆಯಲಿದೆ ಎಂದು ಕಾರ್ಯಕ್ರಮದ ಮಾಹಿತಿ ನೀಡಿದರು.
ಆ ಕಾರ್ಯಕ್ರಮದ ಉದ್ಘಾಟನೆಯ ನಂತರ ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ನಮ್ಮ ಕಲಾಧರ ಯಕ್ಷಗಾನ ಕಲಿಕಾ ಕೇಂದ್ರ ಕವಲಕ್ಕಿ ಇಲ್ಲಿಯ ಮಕ್ಕಳಿಂದ ಜಾಂಬವತಿ ಕಲ್ಯಾಣ ಎನ್ನುವಂಥ ಆಖ್ಯಾನ ನಡೆಯಲಿಕ್ಕಿದೆ. ಅದರ ನಿರ್ದೇಶನ ಹಿರಿಯ ಕಲಾವಿದರಾದಂಥ ನಮ್ಮ ಯಕ್ಷಗಾನ ಕೇಂದ್ರದ ಗುರುಗಳು ಆದಂಥ ಶ್ರೀ ಮುಗುವ ಗಣೇಶ್ ನಾಯ್ಕರವರ ನಿರ್ದೇಶನದಲ್ಲಿ ನಡೀತದೆ. ಆಮೇಲೆ ಮಧ್ಯಾಹ್ನ ಎರಡು ಗಂಟೆಯಿಂದ ತಲ್ಲೂರು ಶಿವರಾಮ್ ಶೆಟ್ಟರವರ ಅಧ್ಯಕ್ಷತೆಯಲ್ಲಿ ವಿಚಾರ ಸಂಕಿರಣವನ್ನು ನಾವು ಏರ್ಪಡಿಸಿದ್ದೇವೆ. ಅದರಲ್ಲಿ ಭಾಗವಹಿಸುವವರು ಭಾಗವತಿಕೆಯ ವಿಷಯದಲ್ಲಿ ಕಪ್ಪೆಕೆರೆ ಸುಬ್ರಾಯ ಭಾಗವತರು, ಅಭಿನಯದ ವಿಷಯದಲ್ಲಿ ಬಡಗುತಿಟ್ಟಿನ ಖ್ಯಾತ ಸ್ತ್ರೀವೇಷಧಾರಿಗಳಾದಂಥ ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆಯವರು, ನೃತ್ಯದ ವಿಷಯದಲ್ಲಿ ಮಾತಾಡುವವರು ಒಡನಾಡಿ ಕಲಾವಿದರಾದಂಥ ನೀಲ್ಕೋಡ್ ಶಂಕರ ಹೆಗಡೆಯವರು, ಹಾಗೆಯೇ ಅರ್ಥಗಾರಿಕೆಯ ವಿಷಯದಲ್ಲಿ ನಾರಾಯಣಯಾಜಿ ಸಾಲೆಬೈಲು ಇವರು ಮಾತಾಡ್ಲಿ ಮಾತಾಡಲಿಕ್ಕಿದ್ದಾರೆ. ವಿಚಾರ ಸಂಕಿರಣ ಮುಗಿದ ಮೇಲೆ ಯಕ್ಷಗಾನದ ಗೋಷ್ಠಿಯನ್ನು ನಾವು ಏರ್ಪಡಿಸಿದ್ದೇವೆ. ವಿಷಯ ಯಕ್ಷಗಾನ ಕ್ಷೇತ್ರದ ಇತ್ತೀಚಿನ ಸ್ಥಿತ್ಯಂತರಗಳು ಹಾಗೂ ಸವಾಲುಗಳು ಎನ್ನುವ ವಿಷಯದಲ್ಲಿ ಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಅದರಲ್ಲಿ ಭಾಗವಹಿಸುವವರು ಶ್ರೀ ಬಳ್ಕೂರು ಕೃಷ್ಣಯಾಜಿಯವರು, ಕಡತೋಕ ಗೋಪಾಲಕೃಷ್ಣ ಭಾಗವತರು, ಡಾಕ್ಟರ್.
ಈ ಸಂದರ್ಭದಲ್ಲಿ ಯಕ್ಷಗಾನ ಕಲಾವಿದರಾದ ನೀಲ್ಕೋಡ್ ಶಂಕರ್ ಹೆಗಡೆ, ಗಣೇಶ್ ನಾಯ್ಕ್ ಮುಗ್ವಾ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavara.